ಬೆಳವಂಟಿಗಿಂತ ರೋಣ ತಾಲೂಕಿಂದ ಕರೆ ಮಾಡಿದ್ದಾರೆ. ಬೆಳವಂಟಿಗೆ ನಮಸ್ತೆ, ತಮ್ಮ ಪ್ರಶ್ನೆ ಹೇಳಿ,
ಹಾಂ, ನಮಸ್ಕಾರ ಸರ.
ಮಾತಾಡಿ ಜೋರಾಗಿ.
ನಮಸ್ಕಾರ ಸರ.
ನಮಸ್ಕಾರ, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ಸರ, ನಮ್ಮ ಶೀಘ್ರಸ್ಖಲನ ಆಗುತ್ತಲ್ಲ ಸಂಭೋಗ ಮಾಡುವಾಗ.
ಎಷ್ಟು ವಯಸ್ಸು ನಿಮ್ಮದು?
ನಮ್ಗೆ ಈಗ 53 ರೀ.
ಶುಗರ್ ಏನಾದರೂ ಇದೆಯಾ?
ಶುಗರ್ ಇಲ್ಲ.
BP ಏನಾದರೂ ಇದೆಯಾ?
BP ಏನು ಚೆಕ್ ಮಾಡಿಸಿ ಸರ್, ಇಲ್ಲ ಅದು.
ಏನಿಲ್ಲ. ಯಾವಾಗಲಿಂದ ಈಗ ಶೀಘ್ರ ಸ್ಖಲನ?
ಈಗ ಒಂದು 2-3 ವರ್ಷದಿಂದ ಆಯ್ತು.
ನೋಡಿ, ಈ ಶೀಘ್ರ ಸ್ಖಲನ ಸಾಮಾನ್ಯವಾಗಿ 40-50 ದಾಟಿದ ಪುರುಷರಲ್ಲಿ ಬಹಳಷ್ಟು ಜಾಸ್ತಿ ಇರ್ತದೆ.
Okay
ಆದರೆ ಎಷ್ಟೋ ಜನ ನಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ಕೇಳ್ತಾರೆ, ಫೋನ್ಗಳಲ್ಲೇ ನೀವು ಬಹುಶಃ ಕೇಳಿದಿರಿ, ಮೊದಲು ತುಂಬ ಚೆನ್ನಾಗಿತ್ತು ನಮ್ಮ ದಾಂಪತ್ಯ ಜೀವನ, ಇತ್ತೀಚೆಗೆ ನನಗೆ ಈ ವೀರ್ಯನ ಹಿಡಿದಿಟ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ.
okay.
ಇದಕ್ಕೆ ಕಾರಣ ಈ ಟೆಸ್ಟೋಸ್ಟೆರೋನ್ ಡಿಫಿಷಿಯನ್ಸಿ, ಅಂದರೆ ಆ್ಯಂಡ್ರೋಪಾಸ್ ಅಂತ, ಪೌರುಷ ಬಂಧ. ಸಾಮಾನ್ಯವಾಗಿ 40, 45, 50 ದಾಟಿದ ಪುರುಷರುಗಳಲ್ಲಿ ವೃಷಣಗಳ ಗಾತ್ರ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಈ ಟೆಸ್ಟೋಸ್ಟೆರೋನ್ ಅಂದರೆ ಪುರುಷ ಪ್ರಧಾನವಾದ ಒಂದು ಲೈಂಗಿಕ ಹಾರ್ಮೋನ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗ್ತದೆ.
Hormone.
ಈ ಚೋದನಿಕ ವಸ್ತು ಕಡಿಮೆ ಆದಾಗ ಏನಾಗುತ್ತೆ, ಒಂದು ನಿಮಿರಿಕೆ ಕಡಿಮೆ ಆಗುತ್ತೆ, ನಿಮಿರಿಕೆ ದೋಷ ಉಂಟಾಗುತ್ತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್.
Okay
ಎರಡನೇದು ಶೀಘ್ರ ಸ್ಖಲನ ಆಗ್ತದೆ, ಅಂದರೆ ಅದನ್ನು ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋ ಕೆಪಾಸಿಟಿ ಕಡಿಮೆ ಆಗುತ್ತೆ. ಆಗ ಏನು ಮಾಡಬೇಕಾಗ್ತದೆ, ಈ ನಿಮಿರಿಕೆ ದೋಷ ತಪ್ಪಿಸೋದಕ್ಕೆ ಕೆಲವಾರು ಮಾತ್ರೆಗಳು ಸಿಗ್ತದೆ. ಅಂದರೆ ಡೆಪಾಕ್ಸಿಟಿನ್ ಮಾತ್ರೆ, ಅದರ ಜೊತೆಗೆ ಸಿಲ್ಡೆನಫಿಲ್ ಮಾತ್ರೆ ಜೊತೆಗೇನೆ ಇವುಗಳನ್ನ ತೆಗೆದುಕೊಂಡಾಗ ಈ ನಿಮಿರಿಕೆ ಸರಿಯಾಗ್ತದೆ, ಜೊತೆಗೆ ಶೀಘ್ರ ಸ್ಖಲನ ಕಡಿಮೆ ಆಗುತ್ತೆ.
okay doctor.